ದಷ್ಟಪುಷ್ಟ ದೇಹಧಾರಿಗಳು ಆಧ್ಯಾತ್ಮಿಕ ಜಗತ್ತು ಅಥವಾ ಆಧ್ಯಾತ್ಮಿಕ ಕಾರ್ಯದಲ್ಲಿ ಯಶಸ್ಸಾಗ್ಲಿಕ್ಕೆ ಆಗೋದಿಲ್ಲ. ಕಾರಣ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಕುಂಡಲಿನಿ ಶಕ್ತಿ ಜಾಗೃತಿ ಆದಂತಹ ಪಕ್ಷದಲ್ಲಿ ಅದರ ಒಂದು ಪ್ರಭಾವ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದ್ರೆ, ಮನುಷ್ಯ ಒಂದು ಕ್ವಿಂಟಲ್ ಇದ್ರೂ ಕೂಡ ಸಾಕಾಗೋದಿಲ್ಲ. ಆ ಒಂದು ಪ್ರಭಾವಳಿಯನ್ನ ತಡೆಯಲು ಅದರದೇ ಆದಂತಹ ಒಂದು ನೈತಿಕ ಬಲ ಮತ್ತು ಆಧ್ಯಾತ್ಮಿಕ ಬಲ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ತನ್ನನ್ನು ತಾನು ಹುಚ್ಚನಾಗದಂತೆ ಪ್ರೊಟೆಕ್ಟ್ ಮಾಡ್ಕೋಬಹುದು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಮಾನಸಿಕವಾಗಿ ಹಾಳು, ದೈಹಿಕವಾಗಿಯೂ ಕೂಡ ಹಾಳು. ಈ ರೀತಿ ಇದ್ದಾಗ ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಹೊಂದಲಿಕ್ಕೆ ಆಗೋದಿಲ್ಲ, ಅದು ದೇಹ ದಷ್ಟಪುಷ್ಟವಿದ್ದಾಗ ಅಂತ ಹೇಳ್ತಾರಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ಇಲ್ಲಿ ಆಧ್ಯಾತ್ಮಿಕದಲ್ಲಿ ಪ್ರಗತಿ ಅಂದರೆ ಇದು ಅಂತಿಮ ಸ್ಥಿತಿ ಅಥವಾ ಮಧ್ಯಮ ಸ್ಥಿತಿ ಅಲ್ಲ, ಬದಲಿಗೆ ಪ್ರಥಮ ಅಥವಾ ಪ್ರಾರಂಭದ ಸ್ಥಿತಿಯಾಗಿದೆ. ಪ್ರಥಮ ಮತ್ತು ಪ್ರಾರಂಭದ ಸ್ಥಿತಿಯಲ್ಲಿ ಯಾವೊಬ್ಬ ಮನುಷ್ಯ ದಷ್ಟಪುಷ್ಟವಾಗಿರ್ತಾನೆ, ಆ ದಷ್ಟಪುಷ್ಟವಾಗಿದ್ದಂತಹ ಪಕ್ಷದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ. ಅದರಿಂದಾಗಿ ಯಾರು ಆಧ್ಯಾತ್ಮಿಕ ಸಾಧನೆಗೆ ಬರ್ತಾರೆ ಯಾವಾಗ ಅಂದ್ರೆ, ಅವರು ಆರೋಗ್ಯಪೂರ್ಣವಾಗಿದ್ದಾಗ, ಹಣಕಾಸು ಚೆನ್ನಾಗಿದ್ದಾಗ, ಬಲ ಇದ್ದಾಗ, ಸ್ನೇಹಿತರಿದ್ದಾಗ ಬರೋದೇ ಇಲ್ಲ. ಯಾಕೆ? ಶಾರೀರಿಕವಾಗಿ ಬಲ ಇರುತ್ತೆ, ಆಧ್ಯಾತ್ಮಿಕದಲ್ಲಿ ಯಶಸ್ಸು ಸಿಗಲ್ಲ. ಕಾರಣ ಏನು ಅನ್ನೋದನ್ನ ನೀವು ನೋಡ್ಬೇಕು. ಈಗ ಅದನ್ನ ನೋಡಿದ್ರೆ ನಿಮ್ಗೆ ಒಂದು ರೀತಿಯಾಗಿ ನಿಮ್ ಬಗ್ಗೆ ನಿಮ್ಗೆ ಗೊಂದಲ ಆಗುತ್ತೆ, ಅಬ್ಬಾ ಅಂತ ಅನ್ಸೋದು ಸಹಜವಾಗಿ ಆಗತ್ತೆ. ಆದ್ರೂ ತಿಳ್ಕೊಬಿಡೋಣ, ಇರ್ತಕ್ಕಂಥ ಸಹಜ ವಿಚಾರಗಳು, ಅದನ್ನ ತಿಳಿತಕ್ಕಂಥದ್ದನ್ನ ಮಾಡ್ಬೇಕು. ಅದನ್ನ ಗಮನಿಸೋದಾದ್ರೆ, ಅಂದ್ರೆ ಮನುಷ್ಯನ ಸ್ಥಿತಿಯನ್ನ ಗಮನಿಸೋದಾದ್ರೆ, ಯಾರು ದಷ್ಟಪುಷ್ಟವಾಗಿರ್ತಾರೆ ಅಂತ ಸಂದರ್ಭದಲ್ಲಿ ಅವರಿಗೆ ಭೌತಿಕ ಜೀವನವನ್ನ ಮಾಡೋದಕ್ಕೆ ಬೇಕಾದಂತಹ ಭಾರವನ್ನ ಎತ್ತಲು, ವೆಹಿಕಲ್ ಅನ್ನ ಓಡಿಸಲು ಅಥವಾ ಓಡ್ತಕ್ಕಂಥ ಕಾರ್ಯವನ್ನ ಮಾಡಲು, ಇನ್ನಿತರ ಯಾವುದಾದ್ರೂ ಶ್ರಮಿಕ ಕಾರ್ಯಗಳನ್ನ ಮಾಡ್ತಕ್ಕಂಥದಕ್ಕೆ ದೈಹಿಕ ಬಲ ಸಹಕಾರಿಯಾಗತ್ತೆ. ಯಾವಾಗ ದೇಹ ದಷ್ಟಪುಷ್ಟವಾಗಿರುತ್ತೆ ಆಗ ದೈಹಿಕ ಕಾರ್ಯವನ್ನು ಮಾಡಲು ಸಹಕಾರಿಯಾಗತ್ತೆ, ಆಧ್ಯಾತ್ಮಿಕ ಕಾರ್ಯವನ್ನು ಮಾಡಲು ಸಹಕಾರಿಯಾಗೋದಿಲ್ಲ. ಅಂತಹ ಒಂದು ದೇಹ ಪಂಚತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥ ಆ ದೇಹ ಏನಿದೆ, ಅದ್ರೊಳಗೆ ಇರ್ತಕ್ಕಂಥ ಜೀವಾತ್ಮಕ್ಕೆ ಆ ದೇಹ ತುಂಬಾ ಬಲಯುತವಾಗಿರುತ್ತೆ. ಯಾವುದು? ಆ ಸ್ವಂತ ಜೀವಾತ್ಮ ಏನಿರುತ್ತೆ, ಆ ಜೀವಾತ್ಮಕ್ಕೆ ದೇಹ ದಷ್ಟಪುಷ್ಟವಾಗಿದ್ದಂತಹ ಪಕ್ಷದಲ್ಲಿ ಸಾಕಷ್ಟು ಬಲವಾಗಿರುತ್ತೆ. ಆಗ ಆ ಮನುಷ್ಯನನ್ನ ಬಗ್ಗಿಸ್ಲಿಕ್ಕಾಗೋದಿಲ್ಲ, ಆ ಮನುಷ್ಯನಿಗೆ ಸಮಸ್ಯೆ ಕೊಡ್ಲಿಕ್ಕಾಗೋದಿಲ್ಲ, ಆ ಮನುಷ್ಯನಿಗೆ ಆರೋಗ್ಯ ಸಮಸ್ಯೆಗಳನ್ನ ಉಂಟು ಮಾಡ್ಲಿಕ್ಕಾಗೋದಿಲ್ಲ, ಆ ಮನುಷ್ಯನಿಗೆ ಮಾನಸಿಕ ಸಮಸ್ಯೆಗಳನ್ನ ಕೂಡ ಉಂಟು ಮಾಡ್ಲಿಕ್ಕಾಗೋದಿಲ್ಲ. ಯಾವಾಗ ಆಧ್ಯಾತ್ಮಿಕದಲ್ಲಿ ಒಬ್ಬ ಮನುಷ್ಯ ಸಾಧನೆಯನ್ನ ಮಾಡ್ತಾನೆ ಅಂದ್ರೆ, ಈ ದೇಹ ಶಿಥಿಲ, ಬುದ್ಧಿ ಶಿಥಿಲ, ಮನಸ್ಸು ಹಾನಿ, ಇಂತಹ ಅಂಶಗಳು ಅವರಿಗೆ ಗೊತ್ತಾದಾಗ್ಲೇ ನಾನು ಶಾಶ್ವತ ಅಲ್ಲ, ದೇಹದಲ್ಲಿ ರೋಗ ರುಜಿನಿ ಆಗುತ್ತೆ, ದೇಹಕ್ಕೆ ಬಾಧೆ ಕೊಡ್ತಕ್ಕಂಥದ್ದು ನಡೆಯುತ್ತೆ, ಮನಸ್ಸು ಹಾಳಾಗ್ತಕ್ಕಂಥದ್ದು ಆಗುತ್ತೆ, ಇನ್ನಿತರ ಆರ್ಥಿಕ ನಷ್ಟ ಇತ್ಯಾದಿ ಏನು ಬರ್ತಾವೋ ಜೀವನದಲ್ಲಿ ಅದರ ಸಹಜ ಅನುಭವ ಆಗ್ಬೇಕಂದ್ರೆ ಮನುಷ್ಯ ದಷ್ಟಪುಷ್ಟವಿದ್ದಾಗ ಸಾಧ್ಯ ಆಗೋದೇ ಇಲ್ಲ. ಯಾಕೆಂದ್ರೆ ಅವನು ಬಗ್ಗೋದಿಲ್ಲ. ಅವನನ್ನು ಬಗ್ಗಿಸ್ತಕ್ಕಂತಹ ಆತ್ಮಗಳ ದಾಳಿ ಏನು ಮನುಷ್ಯನ ದೇಹದಲ್ಲಿ ಆಗುತ್ತೆ, ಆಗ ಆ ಸ್ವಂತ ಜೀವಾತ್ಮ ಯಾವ್ದಿರುತ್ತೆ ಅದನ್ನ ಬಗ್ಗಿಸ್ಲಿಕ್ಕೆ ಆಗೋದಿಲ್ಲ. ಆಗ ಅವರಿಗೆ ಆಧ್ಯಾತ್ಮಿಕ ಜ್ಞಾನ ಲಭ್ಯ ಆಗೋದಿಲ್ಲ. ಆಧ್ಯಾತ್ಮಿಕ ಜ್ಞಾನ ಇನ್ನೊಬ್ರು ಹೇಳೋದ್ರಿಂದ ನಂಬಲ್ಲ. ಕೋಟಿ ಜನ ಇದ್ದಾರೆ ನಾಸ್ತಿಕ ವರ್ಗ, ಅವರು ನಾಸ್ತಿಕ ವರ್ಗ ಅಲ್ಲ, ಅವರಿನ್ನೂ ಅವರ ಕರ್ಮದಲ್ಲಿ ಬಲವಾಗಿದ್ದಾರೆ. ಯಾವಾಗ ಅವರ ಸ್ವಂತ ಜೀವಾತ್ಮ ಬಲ ಇರುತ್ತೆ ಅಂತ ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂಥ ಅನುಭವಗಳು, ಆಧ್ಯಾತ್ಮಿಕ ಅನುಭವಗಳು ಕೂಡ ಲಭ್ಯ ಆಗೋದಿಲ್ಲ. ನೀವು ಬೇಕಾದ್ರೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಪರಿಶೀಲನೆ ಮಾಡಿ. ಎಲ್ಲಿಂದ ಎಲ್ಲಿಗೆ ಅಂದ್ರೆ ಎಷ್ಟು ಜನರನ್ನು ಬೇಕಾದ್ರೂ ನೀವು ಸಾಲು ಮುಂದಾಗಿರಿಸಿ ಪರಿಶೀಲನೆ ಮಾಡಿ. ಯಾರಿಗೆ ಆಧ್ಯಾತ್ಮಿಕ ಜ್ಞಾನ ಲಭ್ಯವಾಗಿದೆ ಅವರ ದೇಹ ರೋಗ ರುಜಿನಗಳಿಂದ ಕೂಡಿದೆ. ಯಾರಿಗೆ ಆಧ್ಯಾತ್ಮಿಕ ಜ್ಞಾನ ಲಭ್ಯವಾಗಿದೆ ಅವರಿಗೆ ಮಾನಸಿಕ ಸಮಸ್ಯೆಗಳು ಉಂಟಾಗಿದೆ. ಯಾರಿಗೆ ಆಧ್ಯಾತ್ಮಿಕ ಜ್ಞಾನ ಲಭ್ಯ ಆಗಿದೆ ಅವರಿಗೆ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು, ಸಂಬಂಧದಲ್ಲಿ, ಕಾರ್ಯದಲ್ಲಿ, ವಿದ್ಯೆಯಲ್ಲಿ, ಬುದ್ಧಿಯಲ್ಲಿ, ನಡೆಯಲ್ಲಿ, ನುಡಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಎಂಬತಕ್ಕಂಥದ್ದು ಅವಶ್ಯವಾಗಿ ಉಂಟಾಗಿದೆ. ದೇಹ ದಷ್ಟಪುಷ್ಟವಾಗಿರ್ತಕ್ಕಂಥವರಿಗೆ ಯಾವುದೇ ಕಾರಣಕ್ಕೂ ಕೂಡ ಆಧ್ಯಾತ್ಮಿಕ ಪ್ರಗತಿ ಸಾಧ್ಯ ಆಗೋದಿಲ್ಲ, ಸಿದ್ಧಿ ಸಾಧ್ಯ ಆಗೋದಿಲ್ಲ, ಸಿದ್ಧಿ ಲಭ್ಯ ಆಗೋದು. ಯಾಕಂದ್ರೆ ಜೀವನ ಅಂದ್ರೆ ಏನು ಅಂತ ತಿಳಿಬೇಕು ಅಂದ್ರೆ ಆ ಜೀವಾತ್ಮ ಸ್ವಂತದ್ದು ಯಾವ್ದಿರುತ್ತೆ ಅದನ್ನ ಬಗ್ಗಿಸ್ದಾಗ್ಲೇನೆ ಅದರ ಅನುಭವಕ್ಕೆ ಗೊತ್ತಾಗೋದು. ಇದೊಂದು ರೀತಿಯಾಗಿ ಅಲಿಖಿತವಾದಂತಹ ಕಾನೂನು, ಧಾರ್ಮಿಕ ಕಾನೂನು. ಆ ಜೀವಾತ್ಮ ಬಗ್ಗುತ್ತೆ ಅಂದ್ರೆ ಎಷ್ಟೋ ಜನ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಶರೀರದಲ್ಲಿ ಬಾಧೆ ಶುರುವಾಗುತ್ತೆ, ಈಗ ನಾನು ಯಾಕಾದ್ರೂ ಮಾಡೋದು, ಬಿಟ್ರೂ ಕಷ್ಟ, ಅಭ್ಯಾಸವನ್ನು ಮುಂದುವರ್ಸಿದ್ರು ಕಷ್ಟ. ಆ ಮನುಷ್ಯ ಒಂದು ರೀತಿಯಾಗಿ ಈ ಬಾಣ್ಲಿಯಿಂದ ಬೆಂಕಿಗೆ ಬಿದ್ದಂತೆ ಅಂತ ಗಾದೆಯನ್ನ ಹೇಳ್ತಾ ಇರ್ತಾರೆ. ಆ ರೀತಿಯಾಗಿ ಸ್ಥಿತಿಗೆ ಹೋಗ್ತಾರೆ. ಧ್ಯಾನವನ್ನ ಬಿಟ್ರೂ ಆಗೋದಿಲ್ಲ, ಧ್ಯಾನವನ್ನು ಮಾಡಿದ್ರೂ ಆಗೋದಿಲ್ಲ, ಧ್ಯಾನ ಮಾಡ್ಲಿಕ್ಕೂ ಆಗೋದಿಲ್ಲ. ಅಂತ ಸಂಕಷ್ಟದ ಸ್ಥಿತಿಗೆ ದೇಹ ಸಿಕ್ಕ ಹಾಗೇನ್ ಅನ್ಕೋತಾನ್ ಮನುಷ್ಯ, ನನ್ನ ಕೈಲಿ ಏನಿಲ್ಲ, ನಾನು ಎಷ್ಟೇ ಆಹಾರ ತಿಂದ್ರೇನು, ಎಷ್ಟೇ ಪೌಷ್ಟಿಕಾಂಶದ ಡ್ರಿಂಕ್ಸ್ ಕುಡಿಯೋದು, ಹಣ್ಣುಗಳನ್ನು ತಿನ್ನೋದು, ಡ್ರೈ ಫ್ರೂಟ್ಸ್ ತಿಂತಾರೋ, ಇನ್ಯಾವ್ದಾರು ಏನಾರು ತಿಂತಾರೋ, ನಾನು ಏನು ತಿಂದಂತ ಪಕ್ಷದಲ್ಲೂ ಕೂಡ ಶರೀರ ಎಂಬತಕ್ಕಂಥದ್ದು ಶಿಥಿಲತೆಯನ್ನ ಹೊಂದುತ್ತೆ. ಆಗ ದೇಹದಲ್ಲಿ ಆಗ್ತಕ್ಕಂಥ ಆಚರಣೆ, ನಿರ್ಮಾಣ ಕಾರ್ಯ, ಅದರ ಒಂದು ತೇರ್ಗಡೆ ಅಥವಾ ಬದಲಾಗ್ತಕ್ಕಂಥ ಸ್ಥಿತಿ, ಈ ಎಲ್ಲದರ ಅನುಭವ ಆಗ್ತಕ್ಕಂಥದ್ರ ಜೊತೆಗೆ ಆ ಜೀವಾತ್ಮ ತನ್ನ ನೈಜ ಸ್ಥಿತಿಯನ್ನ ಕೂಡ ನೆನಪು ಮಾಡ್ಕೊಳ್ತಕ್ಕಂಥದ್ದಾಗುತ್ತೆ.
ಎಲ್ಲಿವರೆಗೆ ಅದಕ್ಕೆ ಶಾರೀರಿಕ ಬಲ ಚೆನ್ನಾಗಿರುತ್ತೋ ಆಗ ಯಾವುದೇ ಕಾರಣಕ್ಕೂ ಕೂಡ ಮನುಷ್ಯನ ಸ್ವಂತ ಜೀವಾತ್ಮಕ್ಕೆ ಆಧ್ಯಾತ್ಮಿಕ ಅನುಭವಗಳು ಲಭ್ಯವಾಗ್ತಕ್ಕಂಥ ಕಷ್ಟ. ಎಲ್ಲಿವರೆಗೆ? ಒಂದು ಪ್ರಥಮ ಹಂತದವರೆಗೆ ಅಷ್ಟೇ. ಮುಂದಕ್ಕೆ ಆ ಒಂದು ಜೀವಾತ್ಮಕ್ಕೆ ಬಲ ಇಲ್ಲ ಅಂದ್ರೆ ದೇಹ ಕೂರ್ಲಿಕ್ಕೆ ಆಗೋದಿಲ್ಲ, ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಶಸ್ಸನ್ನು ಪಡೀಲಿಕ್ಕೆ ಆಗೋದಿಲ್ಲ. ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತೆ, ನೀನು ಹೆಚ್ಚು ಆಹಾರ ತಿಂದ್ರೆ ನಿದ್ದೆ ಮಾಡ್ತೀಯ, ಆಗ್ಲೂ ಸಾಧನೆ ಆಗೋದಿಲ್ಲ. ನೀನು ಕಡಿಮೆ ಆಹಾರ ತಿಂದ್ರೆ ಶರೀರದಲ್ಲಿ ಶಕ್ತಿ ಇರೋದಿಲ್ಲ, ಆಗ್ಲೂ ಸಾಧನೆ ಆಗೋದಿಲ್ಲ. ಅದರಿಂದಾಗಿ ಹಿತಮಿತವಾಗಿ ಆಹಾರ ಸೇವನೆಯನ್ನ ನೀನು ಮಾಡ್ಲೇಬೇಕು ಅಂತ ಹೇಳುತ್ತೆ. ಹಿತಮಿತವಾಗಿ ಅಂದ್ರೆ ಹೆಚ್ಚು ಆಗ್ಬಾರ್ದು, ಕಡಿಮೆನೂ ಆಗ್ಬಾರ್ದು. ನೀನು ದಷ್ಟಪುಷ್ಟವಾಗಿದ್ರೇನೆ ನಿನಗೆ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದು ಅಂತ ಹೇಳುತ್ತೆ. ಅದು ಯಾವಾಗ? ಎರಡನೇ ಹಂತ ಮೂರನೇ ಹಂತ ಆದಾಗ. ಮೊದಲನೇ ಹಂತದಲ್ಲಿ ಯಾರಿಗೆ ಏನು ನಂಬೋದಿಲ್ಲ ಅವರೆಲ್ಲ ಇದೇ ವರ್ಗದಲ್ಲಿ ಇರ್ತಕ್ಕಂಥವ್ರು, ಶಾರೀರಿಕವಾಗಿ ಬಲವಾಗಿರ್ತಾರೆ. ಆಗ ಜೀವಾತ್ಮಕ್ಕೆ ಲಭ್ಯವಾಗ್ತಕ್ಕಂಥ ಅನುಭವ ಲಭ್ಯವಾಗದೆ ಅದು ತನ್ನನ್ನ ತಾನು ನೋಡ್ಕೊಳ್ಳೋ ಸ್ಥಿತಿಯಲ್ಲಿ ಇರೋದಿಲ್ಲ. ಯಾರಿಗೆ ಶಾರೀರಿಕ ಬಲ ಎಂಬತಕ್ಕಂಥದ್ದಿರುತ್ತೆ ಅಂತ ಸಂದರ್ಭದಲ್ಲಿ ಆತ್ಮಗಳು ಕೂಡ, ಅನ್ಯ ಆತ್ಮಗಳು ಕೂಡ ದಾಳಿಯನ್ನು ಮಾಡಿ ಅನ್ಯ ಆತ್ಮಗಳ ಆ ಒಂದು ಜೀವಾತ್ಮದ ಮೇಲೆ ನಿಯಂತ್ರಣವನ್ನು ಸಾಧಿಸೋದು ಬಲು ಕಷ್ಟ ಆಗತ್ತೆ. ಅದಕ್ಕೆ ಯಾರೇ ಯಾವುದೇ ರೀತಿಯಾದ ತಾಂತ್ರಿಕ ಕಾರ್ಯಗಳನ್ನು ಮಾಡೋದಾದ್ರೆ ಅಷ್ಟೇ, ಅವ್ರ ಜಾತಕ ಇತ್ಯಾದಿ ನೋಡ್ತಾರೆ, ಗ್ರಹಗತಿಗಳೇನಾದ್ರೂ ಕಿಟ್ಟಿದ್ದಾವ, ಇಂಥ ಸಂದರ್ಭದಲ್ಲಿ ಗ್ರಹಗಳೇನಾದ್ರೂ ವಿಪರೀತ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಮೇಲೆ ದಾಳಿ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಸ್ವಂತ ಜೀವಾತ್ಮ ಬಲಯುತವಾಗಿ ಸ್ಟ್ರಾಂಗ್ ಆಗಿ ನಿಲ್ಲಕ್ಕಾಗಲ್ಲ ಅಂತ ಆ ಕಾರಣಕ್ಕೋಸ್ಕರ ಆ ಮನುಷ್ಯನ ಜಾತಕ ಇತ್ಯಾದಿ ಪರಿಶೀಲನೆಯನ್ನ ಮಾಡ್ತಾರೆ. ಈಗ ಜೀವಾತ್ಮ ಸ್ವಂತ ದೇಹದಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಅದಕ್ಕೆ ಇರ್ತಕ್ಕಂತಹ ಬಲಾದಿಗಳ ಕಾರಣದಿಂದ ಅದು ನೈಜವಾಗಿ ಹಾನಿಕಾರಕ ಸ್ಥಿತಿಯಿಂದ ಉಂಟಾಗ್ತಕ್ಕಂಥ ಅನುಭವಗಳೇನಿರ್ತಾವ ಆ ಅನುಭವಗಳ ಜ್ಞಾನವನ್ನು ಪಡಿಲಿಕ್ಕೆ ಆಗೋದಿಲ್ಲ. ಈಗ ಕೋಟ್ಯಾಂತರ ಜನ ಯಾರು ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಹೊಂದಿದ್ದಾರೆ ಅವರು ಹಲವಾರು ರೀತಿಯಾದಂಥ ಬಾಧೆಗೆ ಒಳಪಟ್ಟ ನಂತರವೇ ಅನುಭವ ಎಂಬತಕ್ಕಂಥದ್ದು ಮನುಷ್ಯನಿಗೆ ಆಗಿರ್ತಕ್ಕಂಥದ್ದು. ಇದು ಒಂದು ಸಹಜವಾಗಿಯೂ ಕೂಡ ಆಗತ್ತೆ, ಇನ್ನೊಂದು ವಿದ್ಯೆಯ ರೂಪದಲ್ಲೂ ಕೂಡ ಆಗತ್ತೆ. ಈ ರೀತಿಯಾಗಿ ಯಾರ ದೇಹ ದಷ್ಟಪುಷ್ಟವಾಗಿರುತ್ತೆ ಅವರಿಗೆ ಆಧ್ಯಾತ್ಮಿಕ ಪ್ರಗತಿ ಆಗೋದಿಲ್ಲ. ಈಗ ಒಂದು ಸಿದ್ಧಿ ಲಭ್ಯ ಆಗ್ಬೇಕು ಅಂದ್ರೆ ಅಷ್ಟೇ, ಆ ಮನುಷ್ಯ ದಷ್ಟಪುಷ್ಟವಾಗಿ ನನಗೆ ಯಾಕೆ ಬೇಕಿದೆಲ್ಲ? ನೀವು ನೋಡಿ, ಯಾರಾದ್ರೂ ಸಿದ್ಧಿ ಪುರುಷರಿದ್ರೆ, ಸಾಧಕರಿದ್ರೆ, ತಪಸ್ಸುಗಳಿದ್ರೆ, ಅವ್ರೇನಾದ್ರು ಪೈಲ್ವಾನ್ WWW ಆ ರೀತಿಯಾಗಿ ಪೈಲ್ವಾನ್ ರಂಗ್ ಇರ್ತಾರ? ನೀವು ನೋಡಿ, ಎಲ್ಲಾರು ಒಬ್ರು ನೋಡ್ಕೊಂಡ್ ಬನ್ನಿ, ಆ ತರ ಯಾರು ಇರೋದಿಲ್ಲ. ಶಾರೀರಿಕವಾಗಿ ಆ ರೀತಿಯಾಗಿ ಸಿಕ್ಸ್ ಪ್ಯಾಕ್ ಅಂತಾನು ಯಾವ ಪ್ಯಾಕ್ ಅಂತಾನು ಆ ರೀತಿಯಾಗಿ ಯಾರೂ ಇರೋದಿಲ್ಲ. ಕಾರಣ ಏನಂದ್ರೆ, ಆ ರೀತಿ ಇದ್ದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ಸ್ವಂತ ಜೀವಾತ್ಮನ ಬಗ್ಗಿಸ್ಲಿಕ್ಕೆ ಆಗೋದೇ ಇಲ್ಲ. ಎಲ್ಲಿವರೆಗೆ ಸ್ವಂತ ಜೀವಾತ್ಮ ಇನ್ನೊಬ್ರು ಏನೇನ್ ಕಾರ್ಯಾಚರಣೆಯನ್ನ ಮಾಡ್ತಾ ಇರ್ತಾರೆ, ಆ ಕಾರ್ಯಾಚರಣೆಯನ್ನ ನೋಡೋದಕ್ಕೆ ಸುಮ್ಮನೆ ಕೂತ್ಕೊಂಡು ಎಲ್ಲಿವರೆಗೆ ಅದು ವೀಕ್ಷಕನಾಗಲ್ಲ. ಇದೊಂದು ಪಾಯಿಂಟ್ ತಗೋಬಿಡಿ ಇನ್ನೊಂದ್ಸಾರಿ. ಯಾವ ಸ್ವಂತ ಜೀವಾತ್ಮ ಇರುತ್ತೆ, ಬೇರೆ ಆತ್ಮಗಳು ಏನೇನ್ ಕಾರ್ಯ ಮಾಡ್ತಾವ, ಹಾನಿ ಉಂಟು ಮಾಡ್ತಾವ, ಒಳ್ಳೇದ್ ಮಾಡ್ತಾವ, ಯಾವ್ಯಾವ ರೀತಿಯಾದಂಥ ಕಾರ್ಯಗಳನ್ನ ಮಾಡ್ತಾವ, ಅದನ್ನೆಲ್ಲ ನೋಡಿ ತನ್ನನ್ನ ತಾನು ನೆನಪು ಮಾಡ್ಕೊಳ್ಳಿಕ್ಕೆ ಯಾವಾಗ ಅದು ಒಂದು ವಿದ್ಯಾರ್ಥಿಯಾಗಿ ಯಾವಾಗ ಕೂರಲ್ಲ, ವಿದ್ಯಾರ್ಥಿಯಾಗಿ ಕೂರದಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ಅನುಭವ ಲಭ್ಯ ಆಗೋದಿಲ್ಲ. ಯಾವಾಗ ಎಲ್ಲ ಕಟ್ಟಾಕಿರ್ತಾರೆ ಅದನ್ನ, ಅದು ನಿಶಕ್ತವಾಗಿದ್ದಾಗ ಆಗ ಯಾರು ಯಾವ್ಯಾವ ಕಾರ್ಯಾಚರಣೆಯನ್ನ ಮಾಡ್ತಾ ಇರ್ತಾರೆ, ತೊಂದರೆ ಕೊಡೋದ್ ಮಾಡ್ತಾರೆ, ಅನುಕೂಲ ಕೊಡೋದ್ ಮಾಡ್ತಾರೆ, ಆಶೀರ್ವಾದ ಕೊಡೋದ್ ಮಾಡ್ತಾರೆ, ಶಕ್ತಿ ಕೊಡೋದ್ ಮಾಡ್ತಾರೆ, ಕಾರ್ಯಗಳನ್ನ ಮಾಡ್ಸೋದ್ ಮಾಡ್ತಾರೆ, ಈ ಜಗತ್ತಲ್ಲಿ ಆಗ್ತಕ್ಕಂಥ ಅಂಶಗಳೆಲ್ಲ ಗೊತ್ತಾಗ್ತಾವೆ. ಇಂಥದ್ದೆಲ್ಲವನ್ನು ಕೂಡ ವೀಕ್ಷಣೆ ಮಾಡ್ತಕ್ಕಂಥ ವಿದ್ಯಾರ್ಥಿ ಆಗುತ್ತೆ ಆಗ. ಯಾಕೆ ಬೇರೊಬ್ಬರ ನಿಯಂತ್ರಣದಲ್ಲಿರುತ್ತೆ. ಅಂತಹ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಪ್ರಗತಿ ಅಂತಕ್ಕಂಥ ಲಭ್ಯ ಆಗುತ್ತೆ. ಅದು ತನ್ನ ಇಷ್ಟದಂತೆ ನಡೀಲಿಕ್ಕೆ ಅವಕಾಶಗಳಿರೋದೇ ಇಲ್ಲ, ಬಂಧನದಲ್ಲಿರುತ್ತೆ. ಯಾವಾಗ ಶರೀರ ದಷ್ಟಪುಷ್ಟವಾಗಿರುತ್ತೆ ಅದು ಬಂಧನದಲ್ಲಿ ಇರೋದಿಲ್ಲ, ಬಂಧನವಾಗಿರೋದಿಲ್ಲ. ಇನ್ನು ಅನ್ಯ ಆತ್ಮಗಳು ಕೂಡ ದಾಳಿಯನ್ನು ಮಾಡಿ ಆ ಮನುಷ್ಯನನ್ನು ಕುಗ್ಗಿಸ್ಲಿಕ್ಕೆ ಆ ಸಂದರ್ಭಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪುಣ್ಯಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನ ಜೀವನ ಹಾಗೆ ನಡ್ಕೊಂಡು ಹೋಗುತ್ತೆ, ಪಾಪಗಳು ನಡೀತಕ್ಕಂಥ ಸಂದರ್ಭದಲ್ಲೂ ಕೂಡ ಹಾಗೆ ಅವು ನಡ್ಕೊಂಡು ಹೋಗ್ತಾರೆ. ಆದ್ರೆ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಮನುಷ್ಯ ದಷ್ಟಪುಷ್ಟವಾಗಿದ್ದಂಥ ಪಕ್ಷದಲ್ಲಿ ಆ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯನೇ ಆಗೋದೇ ಇಲ್ಲ. ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ, ಆ ಮನುಷ್ಯನಿಗೆ ಹಲವಾರು ರೀತಿಯಾದಂಥ ಸ್ವಪ್ನಗಳ ಮೂಲಕ ದರ್ಶನಗಳು ಆಗ್ತಕ್ಕಂಥದ್ದು, ನೇರವಾಗಿ ಕಾಣ್ತಕ್ಕಂಥದ್ದು, ಇಂತಹ ಸಂದರ್ಭ, ಇಂತಹ ಅನುಭವಗಳೆಲ್ಲ ಕೂಡ ಆಗ್ತಕ್ಕಂಥದ್ದಾಗತ್ತೆ. ಈಗ ಒಬ್ಬ ಮನುಷ್ಯನಿಗೆ ಯಾವ್ದಾದ್ರು ಒಂದು ದೈವಶಕ್ತಿ ಕಾಣ್ತ ಅವನಿಗೆ ಅಷ್ಟೊಂದು ಬಲ ಧೈರ್ಯ ಇದೆ ಅನ್ನಂತಹ ಪಕ್ಷದಲ್ಲಿ ಆ ರೀತಿಯಾದಂಥ ವೈಖರ್ಯ ಏನು ಸಹಜವಾಗಿ ನಡಿಬೇಕು ಅದು ನಡೆಯೋದೇ ಇಲ್ಲ. ಅದಕ್ಕೋಸ್ಕರ ನೀವು ಆಧ್ಯಾತ್ಮಿಕ ಪ್ರಗತಿಗೆ ಬಂದ ನಂತರ ಯಾರ ದೇಹ ಯಾವ ರೂಪದಲ್ಲಾದ್ರೂ ಕೂಡ ಶಿಥಿಲಗೊಳ್ಳುತ್ತೆ. ಅದಕ್ಕೆ ಸುರಕ್ಷತೆಯನ್ನು ಅವಶ್ಯವಾಗಿ ಮಾಡ್ಕೋಬೇಕು, ಸುರಕ್ಷಾ ಚಕ್ರವನ್ನು ಅವಶ್ಯವಾಗಿ ನಿರ್ಮಾಣ ಮಾಡ್ಕೋಬೇಕು. ಆ ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ಕೊಂಡಂತ ಪಕ್ಷದಲ್ಲಿ ಅನುಕೂಲ ಲಭ್ಯ ಆಗೋದು, ಒಂದು ಪ್ರೊಟೆಕ್ಟ್ ಶೀಲ್ಡ್ ಎಂಬತಕ್ಕಂಥದ್ದು ರಚನೆ ಆಗತ್ತೆ. ಆಗ ಮ್ಯಾಕ್ಸಿಮಮ್ ಮನುಷ್ಯನ ತನ್ನನ್ನು ತಾನು ಕಾಪಾಡ್ಕೋಬಹುದು. ಇದು ಹೌದು. ನೀವ್ ಎಷ್ಟೇ ಸುರಕ್ಷಾ ಚಕ್ರವನ್ನ ಹಾಕೊಂಡ್ರು ಕೂಡ ಅಷ್ಟೇ, ನಿಮ್ಗೆ ಅನುಭವ ಲಭ್ಯ ಆಗ್ಬೇಕಂದ್ರೆ ನಿಮ್ಮ ಆತ್ಮ ದೇಹದೊಳಗಡೆ ಹೇಗೆ ಪ್ರೊಟೆಕ್ಟ್ ಆಗಿದೆಯೋ ಹಾಗೆ ಕೂಡ ಇನ್ನೊಂದು ಒಂದು ಕಾರ್ಯಾವಳಿಗಳನ್ನ ನಡೆಸೋದಕ್ಕೆ ಅಥವಾ ಒಂದು ಗುಪ್ತ ವಿದ್ಯೆ ಜ್ಞಾನವನ್ನ ಕೊಡೋದಕ್ಕಾದ್ರೂ ಕೂಡ ಅವಶ್ಯಕವಾಗಿ ಆ ಎಂತಹ ಶೀಲ್ಡ್ ಇದ್ದಂಥ ಪಕ್ಷದಲ್ಲಿ ದೈವಶಕ್ತಿಯೇ ಆ ಒಂದು ಪ್ರವೇಶ ದ್ವಾರವನ್ನ ಬಿಟ್ಬಿಡ್ತಾರೆ. ಇದಕ್ಕೆ ಈ ಒಂದು ಬಲ ಇದೆ, ಇದಕ್ಕೆ ಈ ಜ್ಞಾನವನ್ನು ಕಲಿತಕ್ಕಂಥ ಯೋಗ ಇದೆ. ಹೌದು. ಆಗೇನಾಗುತ್ತೆ, ಆಗ ಜೀವಾತ್ಮ ಸುಮ್ಮನೆ ಕೂತ್ಕೋಬೇಕಾದ್ರೆ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇರ್ತೈತೆ. ಅದಕ್ಕೆ ಅವರು ಸ್ವಂತ ಜೀವಾತ್ಮ ಯಾವುದೇ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಆಗ ಆದ್ರೂ ಕೂಡ ಅದನ್ನ ಬಂಧನದಲ್ಲಿಟ್ಟಾದ್ರೂ ಸರಿ ಆ ಆಧ್ಯಾತ್ಮಿಕ ಜೀವನ ಅದಕ್ಕೇನು ನಡೀಬೇಕು ಅದನ್ನ ನಡೆಸ್ತಾರೆ. ಹೀಗೆ ದೇಹ ದಷ್ಟಪುಷ್ಟವಾಗಿದ್ದಂತಹ ಪಕ್ಷದಲ್ಲಿ ಅವರಿಗೆ ಪ್ರಗತಿ ಅಂತ ಲಭ್ಯ ಆಗೋದಿಲ್ಲ. ಎಲ್ಲಿವರೆಗೆ ಅನ್ನೋದನ್ನ ಮೊದಲು ಗಮನಿಸಿ. ಒಂದು ಮೊದಲ ಹಂತಗಳವರೆಗೆ ಆ ಮನುಷ್ಯ ಜೀವಾತ್ಮ ಇದೆ, ಆತ್ಮ ಇದೆ, ಲೋಕ ಇದೆ, ಭಗವಂತನ ಸೃಷ್ಟಿ ಇದೆ, ಸೃಷ್ಟಿಯ ಕಾರ್ಯಗಳು ನಡೆಯುತ್ತೆ. ಎಷ್ಟು ಜ್ಞಾನ ಗೊತ್ತಾದ ನಂತರದಲ್ಲಿ ದೇಹ ದಷ್ಟಪುಷ್ಟವಾಗುತ್ತೆ. ಅಲ್ಲಿವರೆಗೆ ಗೊತ್ತಾಗೋವರೆಗೂ ಅದು ಶಿಥಿಲದಲ್ಲೇ ಇರುತ್ತೆ, ವಿದ್ಯಾರ್ಥಿಯಾಗೇ ಇರುತ್ತೆ.
ಅದು ಗೊತ್ತಾಯ್ತು ಅಂದ್ರೆ ಅದು ಬಿಡುಗಡೆ. ಆಗ ದೇಹಕ್ಕೆ ಆಹಾರ ಇತ್ಯಾದಿಗಳೆಲ್ಲವನ್ನು ಕೂಡ ಸೇವನೆ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ಬೋದು. ಆದ್ರೆ ಏನಾಗುತ್ತೆ, ಯಾವಾಗ ಈ ಭೌತಿಕ ಜೀವನದ ಒಂದು ತಾತ್ಕಾಲಿಕ ವ್ಯವಸ್ಥೆ ಎಂತಕ್ಕಂಥದ್ದು ಆ ಒಬ್ಬ ಸಾಧಕರಿಗೆ, ಮನುಷ್ಯನಿಗೆ, ಆಧ್ಯಾತ್ಮಿಕ ಜೀವಿಗೆ ಗೊತ್ತಾಗುತ್ತೆ. ಅಂತ ಸಂದರ್ಭದಲ್ಲಿ ಅನ್ಯ ಲೋಕಗಳತ್ತ ಮನಸ್ಸು, ವಿಚಾರ, ಬುದ್ಧಿ ಎಲ್ಲವೂ ಕೂಡ ಸಾಕ್ತಾ ಇರುತ್ತೆ. ಭೌತಿಕ ಆಹಾರ ಸೇವನೆಗೂ ಕೂಡ ಮನಸ್ಸಿರೋದಿಲ್ಲ, ಭೌತಿಕ ಆಹಾರ ಸೇವನೆಯಲ್ಲೂ ಕೂಡ ರುಚಿಸೋದಿಲ್ಲ. ಆಧ್ಯಾತ್ಮಿಕ ಸೇವನೆಯೇ ಹೆಚ್ಚು ರುಚಿಸುತ್ತೆ. ಅದರಿಂದಾಗಿ ಯಾರು ಸಾತ್ವಿಕರು, ತಪಸ್ವಿಗಳು ಯಾರಿರ್ತಾರೆ ಅವ್ರ ಶರೀರದಲ್ಲಿ ಅಷ್ಟೊಂದು ದಷ್ಟಪುಷ್ಟವಾಗಿ ಇರೋದಿಲ್ಲ, ಬಲಯುತವಾಗಿ ಗಟ್ಟಿಮುಟ್ಟಾಗಿ ಇರೋದಿಲ್ಲ. ಇರೋರು ಇರ್ತಾರೆ, ಅದು ಬೇರೆ ಸಾಧನೆ, ಬೇರೆ ಕಾರ್ಯ, ಭಕ್ತಿ ಆಚರಣೆ. ಸಾಧನೆಯಲ್ಲಿ ಆ ರೀತಿಯಾಗಿ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂತಂದ್ರೆ ಆಧ್ಯಾತ್ಮಿಕ ಶಕ್ತಿ ಎಂಬತಕ್ಕಂಥದ್ದು ಅದು ಸೂಕ್ಷ್ಮ ರೂಪದಲ್ಲಿ ದೊರೀತಾ ಹೋಗ್ತಾ ಇರುತ್ತೆ. ಹಾಗಾಗಿ ಒಂದು ಹಂತದವರೆಗೆ, ಒಂದು ಹಂತ ದಾಟಿದ ನಂತರ ದೇಹದ ಪೋಷಣೆ ಇತ್ಯಾದಿ, ಆಹಾರ, ದಷ್ಟಪುಷ್ಟತೆ ಇದೆಲ್ಲ ಕೂಡ ಬೇಕೇ ಬೇಕು ಸಾಧನೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ನಿಮ್ಮ ಸಕಾರಾತ್ಮಕ ಊರ್ಜೆಯನ್ನು ಹೀರಿಕೊಳ್ಳಲು ಅನ್ಯ ದಾಳಿ ಆಗ್ತಕ್ಕಂಥದ್ದು ಇರುತ್ತೆ. ಅಂತ ಸಂದರ್ಭದಲ್ಲಿ ದೈವಿಕ ಶಕ್ತಿ ಆ ರೀತಿಯಾದಂಥ ಪ್ರೊಟೆಕ್ಷನ್ ಶೀಲ್ಡ್ ಜೊತೆಗೆ ಆ ಒಂದು ದೇಹ ದಷ್ಟಪುಷ್ಟವಾಗಿ ಎಷ್ಟರ ಮಟ್ಟಿಗೆ ಇರಬೇಕು. ಅತಿ ಆದ್ರೆ ಆಲಸ್ಯ ಆಹಾರ ಸೇವನೆ ಮಾಡೋದು, ಕಡಿಮೆ ಆದ್ರೆ ಕಾರ್ಯ ಆಗೋದಿಲ್ಲ, ನಿಶಕ್ತಿ. ಹಾಗಾಗಿ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಅವಶ್ಯಕವಾದಂತಹ ಒಂದು ಮಾರ್ಗ, ಒಂದು ಸ್ಥಿತಿಯನ್ನು ಅವಶ್ಯವಾಗಿ ಕಲ್ಪಿಸ್ತಾರೆ ಅಂತ ಹೇಳ್ತಾ, ದಷ್ಟಪುಷ್ಟವಾಗಿದ್ರೆ ಯಾಕೆ ಆಧ್ಯಾತ್ಮಿಕ ಸಾಧನೆ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಈಗ ನಿಮ್ಗೆ ಒಂದು ಅರಿವಿಗೆ ಬರುತ್ತೆ. ಈಗ ನೀವು ಇಡೀ ಪ್ರಪಂಚಾದ್ಯಂತ ಇರ್ತಕ್ಕಂಥ ಒಂದು ಕೋಟಿ ಕೋಟಿ ಜನರನ್ನ, ಕೋಟಿ ಕೋಟಿ ವರ್ಗದ ಜನರನ್ನ ನೀವು ಹಾಗೆ ಕ್ಯಾಲ್ಕುಲೇಟ್ ಮಾಡ್ಬೋದು. ಅವರೆಲ್ಲ ಯಾವ ಸ್ಥಿತಿಲಿದ್ದಾರೆ, ಯಾಕೆ ಅವರು ದೇವ್ರ ನಂಬಲ್ಲ, ಯಾಕೆ ಅವರಿಗೆ ಅನುಭವ ಆಗ್ತಾ ಇಲ್ಲ, ಇದೆಲ್ಲ ನಿಮ್ಗೆ ಈಗ ಗೊತ್ತಾಗ್ತಾ ಇರ್ಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಮಾಡಿ ಮತ್ತೆ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ದುಃಖದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಡುವಂತ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತದೆ, ವ್ಯವಹಾರಗಳು ಕೈಗೊಳ್ತವೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತದೆ. ಇದಕ್ಕೆ ಒಂದು ಕಂಡೀಷನ್, ನೀವು ಹಾಕುತ್ತಾ ಇದ್ರೆ ಹಣಕಾಸಿನ ಅನುಕೂಲ ಇರುತ್ತೆ. ನೀವು ಡಿಸ್ಕನೆಕ್ಟ್ ಮಾಡಿದ್ರೆ ಆಗ ವ್ಯವಹಾರಗಳು ಅಲ್ಲಲ್ಲೇ ನಿಲ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ನಾಳೆ ದಿನ ದೂರ ಬೇಡಿ ನನ್ನ. ನೀವು ಹಾಕುತ್ತಾ ಇದ್ರೆ ಹಣಕಾಸಿನ ಅನುಕೂಲ, ಹೊಸ ಹೊಸ ವ್ಯವಹಾರಗಳು ಇತ್ಯಾದಿಗಳೆಲ್ಲ ಕೂಡ ಮುಂದುವರಿತಾ ಇರುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಆಯಿಲ್ ಆತ್ಮ ಸಮಸ್ಯೆ ನಿವಾರಣೆಗೆ, ಪೌಡರ್ ಕೂಡ ಅಷ್ಟೇ ಸ್ನಾನಕ್ಕೆ ಬಳಸಕ್ಕಂಥದ್ದು. ಇದನ್ನ ಬಳಸಿ ನೋಡಿ, ಅನುಕೂಲ ಆಗುತ್ತೆ. ಮೊದಲು ಬಳಸಿದಾಗ ಕಜ್ಜಿ, ತುರಿಕೆ, ಊತ, ಉರಿ ಇತ್ಯಾದಿ ಸಮಸ್ಯೆಗಳು ಕಂಡು ಬರುತ್ತೆ. ಅದು ನೀವು ಏನು ಎಣ್ಣೆಯನ್ನ ಲೇಪನ ಮಾಡ್ತೀರಾ ದೇಹಕ್ಕೆ, ಆಗ ದೇಹದೊಳಗೆ ಅಡಕವಾಗಿರ್ತಕ್ಕಂಥ ಆತ್ಮಗಳಿಗೆ ಆ ರೀತಿಯಾದಂಥ ಬಾಧೆ ಸಮಸ್ಯೆ ಆಗ್ತಾರೆ. ಅದನ್ನು ಸಹಿಸ್ಕೊಂಡೆ ನೀವು ಇದು ಮಾಡ್ಬೇಕು. ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಆಯಿಲಿಂದ ಆ ರೀತಿಯಾಗಿ ಹಾಕಿದ್ರೆ. ಕ್ರಮೇಣ ಆತ್ಮ ಸಮಸ್ಯೆಗಳು ಕಡಿಮೆ ಆದಾಗ ಇದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದ್ರ ಕಡ್ತಾ ಈ ತರ ಬರ್ತಕ್ಕಂಥದ್ದೆಲ್ಲ ಆ ನೆಗೆಟಿವಿಟಿ ಎಲ್ಲಿವರೆಗೆ ಬಲಪ್ರದವಾಗಿ ನಿಮ್ಮ ದೇಹದಲ್ಲಿ ಇರುತ್ತೆ ಅಲ್ಲಿವರೆಗೆ ಆ ಥರ ಆಗ್ತಾ ಇರುತ್ತೆ. ಅದನ್ನು ತಡ್ಕೊಂಡೇನೆ ನೀವು ಅದನ್ನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ.
ಆ ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹಸ್ತ ಸಾಮುದ್ರಿಕ, ಅಂಗ ಸಮಸ್ಯೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.